Welcome back to Nisha's Recipe. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಫ್ರೂಟ್ ಕಸ್ಟರ್ಡ್ ಅದನ್ನು ಹೇಗೆ ಮಾಡ್ತಾರೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ತುಂಬಾ ಸಿಂಪಲ್ ಆಗಿದೆ ಮತ್ತು ತುಂಬಾ ಹೆಲ್ತ್ಗೂ ಒಳ್ಳೇದಿದು. ತಡ ಮಾಡದೆ ಹೋಗಿ ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ನಾನು ಒಂದು ಕಡಾಯಿ ತೊಗೊಂಡಿದ್ದೀನಿ, ಅದಕ್ಕೆ 1/4 ಲೀಟ್ರಷ್ಟು ಹಾಲು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಬಿಸಿ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಒಂದು ಕುದಿ ಬಂದರೆ ಸಾಕು. ಅದು ಒಂದು ಕುದಿ ಬರ್ತಾ ಇದ್ದಂಗೆ ಅದನ್ನು ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಇಲ್ಲಿ ಕಸ್ಟರ್ಡ್ ಪೌಡರ್ನ ಹಾಲೊಳಗೆ ಹಾಕಿ ಮಿಕ್ಸ್ ಮಾಡಬೇಕಲ್ವ, ಸೊ ಅದಕ್ಕೆ ಏನೇನು ಬೇಕಂತ ನೋಡ್ಕೊಂಡು ಬರೋಣ ಬನ್ನಿ. ನಾನು ಒಂದು ಬೌಲ್ಗೆ 2 ಸ್ಪೂನಷ್ಟು ಕಸ್ಟರ್ಡ್ ಪೌಡರ್, ಅದು ವೆನಿಲಾ ಫ್ಲೇವರ್ ಇದೆ, ಆ ಕಸ್ಟರ್ಡ್ ಪೌಡರ್ನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಅದಕ್ಕೆ ಹಾಲು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಹಾಲಿಲ್ಲ ಅಂದರೆ ಏನು ವರಿ ಮಾಡ್ಕೊಳ್ಳೋಕೆ ಹೋಗ್ಬಿಡಿ, ನೀರಲ್ಲಿ ಸುಧಾ ಮಿಕ್ಸ್ ಮಾಡ್ಬೋದು. ಇನ್ ಕೇಸ್ ನಾವು ಹಾಲಲ್ಲೇ ಮಿಕ್ಸ್ ಮಾಡಬೇಕಂದ್ರೆ ನೀವು ಹಾಲು ಹಾಕಿರ್ತೀರ ನೋಡಿ ಆಗಲೇ ಬಿಸಿ ಮಾಡೋಕ್ಕೆ, ಅದರಲ್ಲೇ ಒಂದು ಲೋಟದಷ್ಟು ಹಾಲು ತೊಗೊಂಡು ಇದ್ರೊಳಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಬೇಕಾದ್ರೆ ಗಂಟು ಗಂಟಾಗೋ ಚಾನ್ಸಸ್ ಇರುತ್ತೆ, ನೋಡಿಕೊಂಡು ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಈಗ ಒಂದು ಸೈಡ್ ಎತ್ತಿಟ್ಕೊಳ್ಳೋಣ. ಈಗ ಇದು ಮಿಕ್ಸ್ ಆಗಿದೆ. ಇಲ್ಲಿ ಹಾಲು ಕಾದಿದೆ ಅಲ್ವಾ, ಹಾಲು ಕಾದ್ಮೇಲೆ ನೀವು ಫುಲ್ಲು ವಾಲ್ಯೂಮ್ ಅಂದರೆ ಸ್ಟವ್ ವಾಲ್ಯೂಮ್ನ ಫುಲ್ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಇಲ್ಲಿ ನಾನು ಆ ಹಾಲ್ಗೆ ಎಷ್ಟು ಬೇಕು ಸಕ್ಕರೆ ಅಷ್ಟೇ ಹಾಕ್ಕೊಂಡಿದ್ದೀನಿ, ಅಂದರೆ 1/4 ಕಪ್ಪಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಆಮೇಲೆ ಕಸ್ಟರ್ಡ್ ಪೌಡರ್ನ ನಾವು ರೆಡಿ ಮಾಡಿ ಎತ್ತಿಟ್ಕೊಂಡಿದ್ವಲ್ವ ಬೌಲೊಳಗೆ ಹಾಕ್ಕೊಂಡು, ಅದನ್ನು ಹಾಕ್ಕೊಂಡು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬರ್ತಾಯಿದ್ದೀನಿ. ಇದು ಮಿಕ್ಸ್ ಮಾಡಿದಷ್ಟು ಮಾಡಿದಷ್ಟು ಗಟ್ಟಿ ಆಗ್ತಾ ಬರುತ್ತೆ, ಅಂದರೆ ಥಿಕ್ನೆಸ್ ಅನ್ನೋದು ಬರುತ್ತೆ. ನಿಮಗೆ ಅದು ಜಾಸ್ತಿ ತಿಕ್ಕಾಗ್ಬಿಟ್ಟಿದೆ, ತುಂಬಾ ಗಟ್ಟಿ ಆಗ್ತಿದೆ ಅಂತ ಹೇಳಿದರೆ ಮಧ್ಯದಲ್ಲಿ ನಿಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟಕ್ಕೆ ನೀವು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ನೀವು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೋದು. ಈಗ ಅದು ಮಿಕ್ಸ್ ಮಾಡ್ತಾ ಮಾಡ್ತಾ ಎಷ್ಟೋ ತನಕ ಇದನ್ನ ಬೇಯಿಸೋದು ನಮಗೆ ಹೇಗೆ ಗೊತ್ತಾಗುತ್ತೆ ಅದು ಕರೆಕ್ಟಾಗಿ ಕನ್ಸಿಸ್ಟೆನ್ಸಿ ಬಂದಿದೆ ಅಂತ ಅಂದರೆ, ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಆ ಥರ ಮಿಕ್ಸ್ ಮಾಡೋ ಒಂದು ಸ್ಪೂನ್ ತೊಗೊಂಡು ಹಿಂದೆಗಡೆ ಟರ್ನ್ ಮಾಡಿ ಈ ಥರ ಒಂದು ಲೈನ್ ಅಂತ ಮಾಡಿ, ಆ ಲೈನ್ ಜಾಯಿನ್ ಆದರೆ ಅದು ತುಂಬಾ ತಿಕ್ಕಾಗಿದೆ ಮತ್ತು ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬಂದಿಲ್ಲ ಅಂತ ಅರ್ಥ. ಅದು ಲೈನ್ ಏನಾದರೂ ಜಾಯಿನ್ ಆಗಲಿಲ್ಲ ಹಾಗೆ ಇತ್ತು ಅಂತ ಹೇಳಿದರೆ ಕರೆಕ್ಟ್ ಕನ್ಸಿಸ್ಟೆನ್ಸಿಲಿದೆ, ಕರೆಕ್ಟಾಗಿ ಆಗಿದೆ ಅಂತ ಅರ್ಥ. ಈಗ ಅದು ಏನಿತ್ತಲ್ವಾ ಫ್ರೂಟ್ ಸಲಾಡ್ ಮಾಡೋಕ್ಕೆ, ಇದನ್ನು ನಾವು ಒಂದು ಅರ್ಧ ಗಂಟೆ ತಣ್ಣಗಾಗ್ಲಿಕ್ಕೆ ಬಿಡೋಣ.
ಈಗ ಇದು ಬಿಸಿ ಇದೆ ಅಲ್ವಾ,
ಫ್ರಿಡ್ಜಲ್ಲಿ ಇಡೋಕ್ಕೆಲ್ಲ ಹೋಗಬೇಡಿ, ಜಸ್ಟ್ ಹಾಗೇ ಫ್ಯಾನ್ ಕೆಳಗಡೆ ತಣ್ಣಗಾಗ್ಲಿಕ್ಕೆ ಎತ್ತು ಮಡಗಿ ಇದನ್ನು. ಇಲ್ಲಿ ನಾನು ಫ್ರೂಟ್ ಸಲಾಡ್ ಮಾಡೋಕ್ಕೆ ಯಾವ್ಯಾವ ಫ್ರೂಟ್ ತೊಗೊಂಡಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಇಲ್ಲಿ ನಾನು ಸಣ್ಣ ಸಣ್ಣದಾಗಿ ಫ್ರೂಟ್ನ ಚಾಪ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಒಂದು ಕಡೆ ಸೀಬೆಹಣ್ಣು ಮತ್ತು ಸ್ಟಾರ್ ಫ್ರೂಟು, ಮರದ ಸೇಬು, ದಾಳಿಂಬೆ, ಸೇಬು, ಆಮೇಲೆ ಬನಾನಾ, ಬಾಳೆಹಣ್ಣು. ನನ್ನ ಹತ್ರ ಇರೋದು ಇಷ್ಟೇ, ನಿಮ್ಮ ಹತ್ರ ಎಷ್ಟಿರುತ್ತೆ ಫ್ರೂಟ್ ಅಷ್ಟು ಹಾಕ್ಬಿಟ್ಟು ನೀವು ಮಾಡ್ಬೋದು. ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಆಗಲೇ ಕಡಾಯಲ್ಲಿತ್ತಲ್ವ ತಣ್ಣಗಾಗಿದೆ, ಅದನ್ನು ನಾನು ಒಂದು ಬೌಲೊಳಗೆ ಹಾಕ್ಕೊಂಡು ನೀಟಾಗಿ ಎತ್ತಿಟ್ಕೊಂಡಿದ್ದೀನಿ. ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಅದೇನು ಅಷ್ಟು ಗಟ್ಟಿ ಆಗಿಲ್ಲ, ಎಷ್ಟು ಬೇಕು ಅಷ್ಟು ಕನ್ಸಿಸ್ಟೆನ್ಸಿಲಿದೆ. ಈಗ ಫ್ರೂಟ್ಸ್ ಎಲ್ಲ ಏನೇನಿತ್ತಲ್ವ ಅದನ್ನೆಲ್ಲನೂ ಹಾಕ್ಕೊಳ್ತಾ ಇದ್ದೀನಿ.
ನಾನು ಹೇಳ್ತಾ ಇದ್ದೀನಿ, ನಾನು ಯಾವ್ಯಾವ ಫ್ರೂಟ್ ಹಾಕ್ಕೊಂಡಿದ್ದೀನಿ ಅದೇ ಹಾಕೋಬೇಕಂತ ಏನೂ ಇಲ್ಲ. ನಿಮಗೆ ಯಾವ್ದು ಇಷ್ಟ ಬರುತ್ತೆ ಅದರಲ್ಲಿ ನೀವು ಮಾಡ್ಕೊಳ್ಬೋದು. ನಿಮ್ಮ ಮನೇಲಿ ಯಾವ ಫ್ರೂಟ್ಸ್ ಇದೆ ಆ ಫ್ರೂಟ್ಸಲ್ಲೂ ನೀವು ಆರಾಮಾಗಿ ಮಾಡ್ಕೊಳ್ಬೋದು. ಇಂಥ ಫ್ರೂಟ್ ಸಲಾಡ್ನ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಹೆಲ್ತಿ ಕೂಡ ಇದು. ಮಂತ್ಲಿ ಟ್ವೈಸ್ ಮಾಡ್ಕೊಂಡು ತಿಂದ್ರೂ ಬಾಡಿಗೆ ತುಂಬಾ ಒಳ್ಳೆಯದು ಇದು. ಮತ್ತು ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ ಇದನ್ನು. ಅದನ್ನೆಲ್ಲನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಫ್ರೇಗ್ರೆನ್ಸ್ಗೋಸ್ಕರ ನಿಮಗೇನಾದರೂ ಏಲಕ್ಕಿ ಪೌಡರ್ ಬೇಕು ಅಂತ ಹೇಳಿದ್ರೆ ಏಲಕ್ಕಿ ಪೌಡರ್ನು ನೀವು ಹಾಕ್ಕೊಳ್ಬೋದು. ಮತ್ತು ಸಕ್ಕರೆ ಈಗೇನು ಆ್ಯಡ್ ಮಾಡೋಂಗಿಲ್ಲ, ಆವಾಗಲೇ ಎಲ್ಲನೂ ಆ್ಯಡ್ ಮಾಡಿದ್ವಲ್ಲ ನೋಡಿಕೊಂಡು. ಸೊ ಈಗೆಲ್ಲನೂ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನ ನಾನು ಫ್ರಿಡ್ಜಲ್ಲಿ ಒಂದು 2 ಅವರ್ಸ್ ಇಟ್ಕೊಳ್ತಾ ಇದ್ದೀನಿ. Because ಈ ತುಂಬ ಬಿಸಿಲಿರೋದ್ರಿಂದ ಇದನ್ನು ಕೂಲ್ ಕೂಲಾಗಿ ತಿಂದರೆ, ತಣ್ಣಗೆ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ನೈಟ್ ಮಾಡಿದ್ರಿಂದ ನೈಟ್ ಇಡೀ ಫುಲ್ಲು ನಾನು ಫ್ರಿಡ್ಜಲ್ಲಿಟ್ಟು ಬೆಳಗ್ಗೆ ಎದ್ದು ತಿಂತಾಯಿದ್ದೀನಿ. ನಾನು ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ಥರ ನಿಮ್ಮ ಮನೇಲೂ ನೀವು ಮಾಡ್ಕೊಂಡು ತಿನ್ನಿ, ಹೆಲ್ತಿಗೆ ತುಂಬಾ ಒಳ್ಳೆಯದು ಇದು. ಒಂದು ಯೂಸ್ಫುಲ್ ಆದಂಥ ವಿಡಿಯೋ ನಿಮಗೆ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching this video. Lots of love. Bye.